ಹಾಯ್, ಹಲೋ, ನಮಸ್ಕಾರ. Welcome back to ನನ್ನ ಯೂಟ್ಯೂಬ್ ಚಾನಲ್ curly worlds 26. ನಾನು ನಿಮ್ಮ ರಂಜಿತಾ ಪ್ರಕಾಶ್. ಆ್ಯಂಡ್ ಈ ವಿಡಿಯೋ ಬಂದು ಎಂಟೈರ್ ವೀಕ್ ಅಲ್ಲಿ ಏನೆಲ್ಲ ನಡೀತು ನನ್ನ ಜೀವನದಲ್ಲಿ ಅಂತ ಅನ್ನೋದು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಯಾಕಂದರೆ ಅದು ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ, ಅದಕ್ಕೋಸ್ಕರ. ಸೊ ಇವತ್ತೇನಾಯ್ತು ಅಂದರೆ, ಇವತ್ತು ಥರ್ಸ್ಡೇ ಆಗಿತ್ತು. ಸೊ ಹಾಗಾಗಿ ಟೆಂಪಲ್ಗೆ ಹೋಗಬೇಕಾಗಿತ್ತು. ಸ್ವಲ್ಪ ದೇವ್ರ ಮೇಲೆ ಕೋಪ ಮಾಡ್ಕೊಂಡಿದ್ದೆ ಅಂತ ಹೇಳ್ಬೋದು. ಹಾಗಾಗಿ ತುಂಬ ದಿನಗಳಿಂದ ಮನೇಲಿ ಪೂಜೆ ಮಾಡ್ತಿರ್ಲಿಲ್ಲ ಆ್ಯಂಡ್ ಟೆಂಪಲ್ಗೂ ಕೂಡ ಹೋಗ್ತಿರ್ಲಿಲ್ಲ. ನನಗೆ ಸಾಯಿಬಾಬಾ ಅಂದರೆ ಇಷ್ಟ ಆಗುತ್ತೆ, ಅಷ್ಟೇ ಕೋಪನೂ ಮಾಡ್ಕೋತೀನಿ. ನನಗೇನಾರು ಅಂದ್ಕೊಂಡಿದ್ದಾಗಲಿಲ್ಲ, ಸಮಥಿಂಗ್ is ಏನೋ ಚೆನ್ನಾಗಿ ನಡೀತಿಲ್ಲ ಅನ್ನೋ ಆ ಥರ ಅನ್ನಿಸ್ದಾಗ. ಸೊ ಹಾಗಾಗಿ ಇವತ್ತು ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ನಾನು ಕೂಡ ಯಾವುದೇ ಥರ ನಾನ್ ವೆಜ್ ತಿಂದಲೇ ಸೊ ಸಾಯಿಬಾಬಾ ಟೆಂಪಲ್ಗೆ, ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಬಂದೆ ದರ್ಶನ ಮಾಡಿಕೊಂಡು. ಆ್ಯಂಡ್ ತುಂಬ ದಿನ ಆಗಿತ್ತು ಕೂಡ. ಆ್ಯಂಡ್ ಇನ್ನೊಂದೇನೆಂದರೆ, ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಡ್ತಿದ್ರು ಯಾವಾಗಲೂ ಟೆಂಪಲ್ಗೆ ಹೋದಾಗ. ನನಗೇನಂದರೆ, ನಾನು ಅಷ್ಟು ಕೊಡ್ತಾರೆ ಪ್ರಸಾದ, ತಿನ್ಕೊಂಡು ವಾಪಸ್ ಬರೋಣ ಅಂತ ಅಂದ್ಕೊಂಡೆ. ಬಟ್ ಸರ್ಪ್ರೈಸಿಂಗ್, ಅಷ್ಟೊಂದು ಜನಕ್ಕೆ ಏನೋ ಊಟನ ಕೊಡ್ತಾಯಿದ್ರು ಪ್ರಸಾದವಾಗಿ. ಸೊ ಅನ್ನ, ಸಾಂಬಾರು, ಸಿಹಿ ಪೊಂಗಲ್ಲು ಆ್ಯಂಡ್ ಚಿಪ್ಸ್ ಅಂತ ಬೇರೆ ಬೇರೆ ಬೋಟಿ ಆ ಥರದ್ದೆಲ್ಲ ಇತ್ತು. ಸೊ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಊಟ ಟೈಮ್ ಕೂಡ ಆಗಿತ್ತು ಅಂತೇಳಿ ಅಲ್ಲೇ ಊಟನೇ ಮಾಡಿಕೊಂಡೆ. ಆ್ಯಂಡ್ ಆಚೆ ಬಂದರೆ ನಿಮಗೆ ಸಾಕಷ್ಟು ದೇವ್ರ ಫೋಟೋಸು, ಸಾಯಿಬಾಬಾದ ಬುಕ್ಕು, ಸಾಕಷ್ಟು ವೆರೈಟಿ ಸಿಗುತ್ತೆ. ಸೊ ಅದಾದ ತಕ್ಷಣ ಡಿಸೈಡ್ ಮಾಡಿದೆ, ಒಂದು ಏನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು, ಸೊ ಒಂದು ಗೋಲ್ಡ್ ಶಾಪ್ಗೆ ಹೋಗಿ ಸೊ ಅಲ್ಲಿನ ಪ್ಲ್ಯಾನಿಂಗ್ ಬಗ್ಗೆ ತಿಳ್ಕೊತಾ ಇದ್ದೆ. ಅಂದರೆ ಮಂತ್ಲಿ ಮಂತ್ಲಿ ನಾವು ಪೇ ಮಾಡ್ತೀವಲ್ವ, ಸೊ ಅದನ್ನು ಪ್ಲ್ಯಾನಿಂಗ್ ಬಗ್ಗೆ ತಿಳ್ಕೊತಾ ಇದ್ದೆ. ಎಷ್ಟು ಪೇ ಮಾಡಿದ್ರೆ ಎಷ್ಟು ಸಿಗುತ್ತೆ, ನಾವೇನು ಗೋಲ್ಡ್ ಬೈ ಮಾಡ್ಬೋದು, ಯಾವ ಥರ ಇದೆ ಪ್ರೈಸ್ ಎಲ್ಲ ಅಂತ ಹೇಳಿ. ಆ್ಯಂಡ್ ಸಾಕಷ್ಟು ಜನನ ನಾನು ಕೇಳಿದ್ದೀನಿ. ಸೊ ಇದೆಲ್ಲ ವರ್ಕೌಟ್ ಆಗುತ್ತೆ ಅಂತ ಹೇಳಿದರೆ, ನನ್ನ ಕ್ಲೋಸ್ ಸರ್ಕಲಲ್ಲಿರೋರು ಕೂಡ ಇದನ್ನು ಮಂತ್ಲಿ ಮಂತ್ಲಿ 2000 ರುಪಿ ಪೇ ಮಾಡೋದು, ಈ ಥರದ್ದೆಲ್ಲ ಪೇ ಮಾಡಿ ಗೋಲ್ಡ್ನ ಬೈ ಮಾಡಿರೋದನ್ನ ನೋಡಿದ್ದೆ. ಸೊ ಹಾಗಾಗಿ ಡಿಸೈಡ್ ಮಾಡಿ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ನೋಡ್ಕೊಂಡು ಬಂದೆ. ಆ್ಯಂಡ್ ಕೆಲವೊಂದು ಇಷ್ಟ ಆಯಿತು. ಸೊ ನೋಡೋಣ, ಫ್ಯೂಚರಲ್ಲಿ ಆದಷ್ಟು ಬೇಗ ಇನ್ವೆಸ್ಟ್ ಮಾಡ್ತೀನಿ ಕೂಡ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ನನ್ನ ಕೊಲೀಗು ಆಫೀಸ್ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿಂದ ಏನು ಮತ್ತು ಅದು ಎಲ್ಲ ಮುಗಿಸ್ಕೊಂಡು, ತುಂಬ ದಿನ ಆಗಿತ್ತು ನನ್ನ ಫ್ರೆಂಡ್ನ ಮೀಟ್ ಮಾಡಿರಲಿಲ್ಲ. ಅದು ಬಂದು ಮೃದುಲಾ. ನೀವು ಸಾಕಷ್ಟು ವಿಡಿಯೋದಲ್ಲಿ ಅಥವಾ ಇನ್ನು ಫೋಟೋದಲ್ಲೆಲ್ಲ ಹಾಕಿರ್ತೀನಿ, ನೋಡೇ ಇರ್ತೀರಾ ಮೃದುಲನ್ನ.
ನೋಡಿ, ಮೃದುಲಾ ನನಗೋಸ್ಕರ ಏನೋ ಕುಕಿಂಗ್ ಮಾಡ್ತಿದ್ದಾಳೆ. ವ್ಲಾಗರ್ ಮೀಟ್ಸ್ ವ್ಲಾಗರ್ ಅಂದ್ರೆ ಇದೇ ಕತೆ ಆಗುತ್ತೆ.
ಶಡ ಶಡ.
ಏಯ್, ಆಯಿಲ್ ಕಡಿಮೆ ಹಾಕಿ, ಏನು ಅಷ್ಟೊಂದು ಆಗ್ತದೆ?
ಆಯಿಲ್ ಕಮ್ಮಿನೇ ಹಾಕೋದು ನಾನು.
ಏನೇನೋ ಮಾಡ್ತೀಯ ಬ್ರೇಕ್ಫಾಸ್ಟಿಗೆ ನಡುವೆ.
ಮಾಡ್ತಿದ್ದೆ.
ಸೊ ಬನ್ನಿ, ಮೃದುಲಾ ಅವ್ರ ಮನೆ ಏನೋ ಏನಂತಾರೆ, ಹೋಮ್ ಟೂರ್ ಮಾಡುವ. So this is the entrance. ಇದು ಅವ್ರ ಮನೆ ಫ್ರಿಡ್ಜ್ ಗಾಯ್ಸ್, ಇದು ಅವ್ರ ಮನೆ ಕಿಚನ್ ಗಾಯ್ಸ್, ಇದು ಅವ್ರ ಮನೆ ಬೆಡ್ಡು ಗಾಯ್ಸ್.
ರಿಯಲಿ?
ಸೊ ಆಗ ತಾನೇ ಮೃದುಲಾ ಕೆಲಸ ಎಲ್ಲ ಮುಗಿಸ್ಕೊಂಬಂದಿದ್ಲು. ಅವಳು 11 ಓ ಕ್ಲಾಕಿಂದ 8:30ವರೆಗೂ ಶಿಫ್ಟ್ ಇರುತ್ತೆ. ಸೊ ಇಬ್ಬರು ಮಾತಾಡ್ಕೊಂಡು ಇವತ್ತು ಮೀಟ್ ಆಗೋಣ ಅಂತ ಡಿಸೈಡ್ ಮಾಡಿದ್ವಿ. ನಾನು ಹೋಗೋಕೆ ಮುಂಚೆನೇ ಅವಳ ಮನೆಗೆ ಬಂದು ಅವ್ರ ಮೇಡ್ ಕೈಲಿ ಏನು ಬೀಟ್ರೋಟಿಂದ ಯಾವುದೋ ಒಂದು ಕರಿ ಮಾಡಿಸಿದ್ಲು, ಹಾಗೆ ಆಮ್ಲೆಟ್ ಅವಳೇ ರೆಡಿ ಮಾಡ್ತಾಯಿದ್ಲ ಆಗ್ತಾನೆ. ಸೊ ಇಬ್ಬರು ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ. ಆ್ಯಂಡ್ ನಾನು ಆಲ್ರೆಡಿ ಸ್ವಲ್ಪ ತಿನ್ಕೊಂಡು ಹೋಗಿದ್ದೆ ಆಚೆನೆ, ಸ್ವಲ್ಪ ಜಾಸ್ತಿನೇ ಊಟ ಕೊಟ್ಟಿದ್ಲು ಅಂತ ಹೇಳ್ಬೋದಾಗಿತ್ತು. ಆ್ಯಂಡ್ ಇಬ್ಬರು ತುಂಬ ದಿನ ಆಗಿತ್ತು ಈ ಥರ ಎಲ್ಲ ಕೂತು ತುಂಬ ಹೊತ್ತು ಮಾತಾಡಿದ್ದು ಅಥವಾ ಒಂದು ಡಿನ್ನರ್ ಮಾಡಿದ್ದು.
ಮೃದುಲಾ ನನ್ನ ತುಂಬ ವರ್ಷಗಳಿಂದ ನಾವಿಬ್ಬರು ಒಂದು ಒಳ್ಳೆ ಫ್ರೆಂಡ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಸಿಕ್ಕಾಪಟ್ಟೆ ಅವಳ ಜೊತೆ ಎಲ್ಲ ಶೇರ್ ಮಾಡಿರ್ತೀನಿ. ಮೋಸ್ಟ್ ಆಫ್ the things ನನ್ನ ಬಗ್ಗೆ ಒಂಚೂರು ಗೊತ್ತಿದೆ ಅಂದರೆ ಅದು ಮೃದುಲಾ ಅಂತ ಹೇಳ್ಬೋದು. ಆ್ಯಂಡ್ ಅವಳ ಬಗ್ಗೆನೂ ಜಾಸ್ತಿ ನನಗೆ ಗೊತ್ತಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇಬ್ಬರು ಕೂತು ನಮ್ಮ ಕರಿಯರ್ ಬಗ್ಗೆ ತುಂಬಾ ಮಾತಾಡಿದ್ವಿ. ಫ್ಯೂಚರಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ವಿ ಅಂತ ಸಾಕಷ್ಟು ಇರುತ್ತಲ್ಲ ಗರ್ಲ್ಸ್ ಟಾಕ್ ಅಂತ
ಏನು ಫುಡ್ಡೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ನೀನು.
ಹೆಂಗ್ ತಿಂತೀನಿ ಅಂದ್ರೆ ಹಿಂಗ್ ತಗೋ.
ಹೇಳ್ಬೋದು.
ಎಷ್ಟು ಓವರಾಗಿ ಆಡ್ತಾಳೆ. ವಾಯ್ಸ್ ಓವರ್ ಕೊಡ್ತೀನಿ ತಡಿ, ಅವಾಗ ಐತೆ ನಿನಗೆ. ಇವಾಗ ನಾನು ವಾಯ್ಸಲ್ಲಿ ಅದು ಇದು ಮಾಡ್ತಿಲ್ಲ, because ನಂಗೆ ಸರಿಯಾಗಿ ಕೇಳಿಸಲ್ಲ ನನ್ನ ಫೋನಲ್ಲಿ, ಅದಕ್ಕೆ. It's so worst food guys, it's not at all good. ಉಪ್ಪಲ್ಲೇ ಅವ್ಳಿಗೆ 5,000 ಇದಕ್ಕೆ ಕೊಡ್ತಿದ್ಯಾ? ನನಗೆ ಕೊಡೋತಾನೆ 10,000 ರೂಪಾಯಿ, ನಾನೇ ಸೂಪರಾಗಿ ಅಡುಗೆ ಮಾಡ್ತೀನಿ.
ಅವಳಿಗೆ 5,000 ತನಕ ಕೊಡೋದು ನಿಲ್ಸು, ನಿನ್ಗೆ 10,000 ಕೊಡ್ಬೇಕಾ ನಾನು?
ಏನು ಚೆನ್ನಾಗಿ
ನಿಂಗೆ ಆರ್ಡರ್ ಮಾಡ್ಕೊಡ್ಲಾ ಬೇರೆ ಏನಾದರೂ? Can I order some?
ಕರಿಯೇನೂ ಇಲ್ವಾ?
I like to eat like this.
ಯಾವಾಗಿಂದಲೇ?
Can I order some?
ಮಲ್ಕೊಂಡು ನಾನು ಬೆಳಗ್ಗೆ ಅವ್ರ ಮನೆಯಿಂದನೇ ರೆಡಿಯಾಗಿ ಆಫೀಸ್ ಕಡೆಗೆ ಹೊರಟಿದ್ದಾಯಿತು. ಆ್ಯಂಡ್ ಈವ್ನಿಂಗ್ ಅಲ್ಲಿಂದ ಬಂದು ಇನ್ನೊಂದು ನೆಕ್ಸ್ಟ್ ಡೇ ಅಂತ ಹೇಳ್ಬೋದು. I think ಇದು ಸ್ಯಾಟರ್ಡೇ ವಿಡಿಯೋ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಬಂದು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂದರೆ ಬ್ರೇಕ್ಫಾಸ್ಟ್ ಅಂತ ಬಂದು ದೋಸೆ ಹಿಟ್ಟನ್ನ ನೈಟೇ ನೆನೆಸಿಟ್ಟಿದ್ದೆ. ಸೊ ಅದನ್ನೆಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ದೋಸೆ ಹಿಟ್ಟು ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ರವೆ ಹಾಗೆ ಅಕ್ಕಿ ಹಿಟ್ಟು ಇದನ್ನು ಒಂದು 5 ಅವರ್ಸ್ ಹಾಗೆ ನೆನೆಸಿಡ್ತೀನಿ. ಬೆಳಗ್ಗೆ ಎದ್ದೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ನೈಟೇ ಮಾಡಿಟ್ಬಿಡ್ತೀನಿ. ಸೊ ದೋಸೆ ಎಲ್ಲ ರುಬ್ಕೊಂಡು ಆ್ಯಂಡ್ ಮಾಡ್ತಿರೋದು ಎಗ್ ಕರಿನ ಇವತ್ತು. ಸೊ ಮೊದಲಿಗೆ ಪ್ಯಾನ್ ಮೇಲೆ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೇನೆ ಸ್ವಲ್ಪ ಕಸೂರಿ ಮೇಥಿನೂ ಕೂಡ ಆ್ಯಡ್ ಮಾಡ್ಕೋತೀನಿ, ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾವು ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಹಾಗೆ ಅದು ಈರುಳ್ಳಿ ಹಾಕಿದ ತಕ್ಷಣ ನಾನು ಸ್ವಲ್ಪ ಏನು ಉಪ್ಪನ್ನ ಹಾಕೋತೀನಿ. ಸೊ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಆ್ಯಂಡ್ ಬೇಗ ಏನು ಚೆನ್ನಾಗಿ ಫ್ರೈ ಕೂಡ ಮಾಡ್ಬೋದು, ಕಲರ್ ಬೇಗ ಬದಲಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತಾದಮೇಲೆ ನಾವು ಮತ್ತೆ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ ಅದು ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇಲ್ಲಿ ಯಾವುದೇ ಥರ ಏನು ಖಾರದ ಪುಡಿ, ಧನಿಯಾ ಪುಡಿ ಆ ಥರ ಏನೂ ಬಳಸಲ್ಲ. ಮೇ ಬಿ ಅದು ನಿಮ್ಗೆ ಆಪ್ಷನಲ್ಲೂ ಹಾಕೋಬೋದು ಕೂಡ, ಬಟ್ ನಾನು ಯಾವತ್ತೂ ಅದನ್ನು ಟ್ರೈ ಮಾಡಿಲ್ಲ. ಜಸ್ಟ್ ಅರಿಶಿನ ಪೌಡರ್ ಹಾಕೋತೀನಿ. ಸೊ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇನ್ನೊಂದು ಕಡೆ ದೋಸೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಎದ್ದಿದ್ದು ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು ಆ್ಯಕ್ಚುಲಿ, ಬಟ್ ಅಂದ್ಕೊಂಡೆ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಂಡೆ ಹೋಗೋಣ ಅಂತ. Because ಆಚೆ ಎಲ್ಲ ತಿನ್ನೋಕೆ ಆಗೋದೇ ಇಲ್ಲ ಎವ್ರಿ ಡೇ, ಆ್ಯಂಡ್ ಸುಮ್ಮನೆ ಏನು ಸ್ಪೆಂಡ್ ಮಾಡೋದೆಲ್ಲ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸೊ ಹಾಗಾಗಿ ಡಿಸೈಡ್ ಮಾಡಿ ಮನೇಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡೆ, ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ.
ಸೊ ಗೊಜ್ಜೇನು I mean ಕರಿ ಏನೋ ರೆಡಿ ಆಗ್ತದೆ, ಇನ್ನೊಂದು ಕಡೆ ದೋಸೆನೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ಎರಡು ಸ್ಟವ್ ಇರೋದ್ರಿಂದಾಗಿ ಸ್ವಲ್ಪ ಬೇಗ ಬೇಗ ಆಗ್ತದೆ. ಮೊದಲೆಲ್ಲ ಒಂದೇ ಸ್ಟವಲ್ಲಿ ಅಡುಗೆ ಮಾಡ್ತಾಯಿದ್ದೆ ನಾನು, ಅದು ತುಂಬಾ ಟೈಮ್ ತಗೋತಿತ್ತು ನನಗೆ. ಆ್ಯಂಡ್ ಏನು ಈ ಕಡೆ ಕರಿ ರೆಡಿ ಆಗ್ತಿದೆಯಲ್ಲ, ಅದು ಸ್ವಲ್ಪ ಏನು ಮೆತ್ತಗಾದ್ಮೇಲೆ ಟೊಮೆಟೊ ಎಲ್ಲ ನಾನು 3 ಎಗ್ಗನ್ನು ಬಳಸ್ಕೊತಾ ಇದ್ದೀನಿ. ಇದು ನಾನು 2 ಹೊತ್ತಿಗೆ ಮಾಡ್ಕೋತಾ ಇದ್ದೀನಿ, ನೈಟು ಪ್ಲಸ್ ಮಾರ್ನಿಂಗಿಗೆ. ಸೊ 3 ಎಗ್ಗನ್ನು ಹಾಕ್ಕೊಂಡು ಏನೋ ಅದನ್ನು ಚಿಕ್ಕದಾಗಿ ನೀವು ಚಾಕುಲೆ ಕಟ್ ಮಾಡಿ ಹಾಕ್ಬೋದು, ಬಟ್ ನಾನು ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡೆ. ಏನು ಮತ್ತೆ ಚಾಕು ಎಲ್ಲ ತೊಳೆದು ಆಲ್ರೆಡಿ ಎತ್ತಿಕ್ಬಿಟ್ಟಿದ್ದೆ. ಸೊ ಹಾಗಾಗಿ I thought ಹಂಗೆ ಎಲ್ಲ ಏನು ಏನು ಸ್ಮ್ಯಾಶ್ ಮಾಡೋಣ ಅಂತ ಹೇಳಿ ಹಾಗೆ ಎಲ್ಲ ಫ್ರೈ ಮಾಡಿದೆ. ಸೊ ತುಂಬ ಬೇಗ ಆಗೋಗುತ್ತೆ. ಮೊಟ್ಟೆ ಸ್ವಲ್ಪ ಬಾಯ್ಲ್ ಆಗಿದ್ರೆ ಇದು ಈ ಕರಿ ಸಿಕ್ಕಾಪಟ್ಟೆ ಬೇಗ ಆಗುವಂಥದ್ದು. ನಾನು ಬ್ಯಾಚುಲರ್ಸ್ಗೆ ಡೆಫಿನೆಟ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಲಂಚ್ ಬಾಕ್ಸ್ನೆಲ್ಲ ಪ್ಯಾಕ್ ಮಾಡಿದೆ. ಆ್ಯಂಡ್ ಈವ್ನಿಂಗ್ ಎಲ್ಲ ಕೆಲಸ ಮುಗಿಸಿ ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ವೀಕೆಂಡ್ ಕೂಡ ಹತ್ರ ಇತ್ತಲ್ವ, ಸೊ ಹಾಗಾಗಿ ಅಂದ್ಕೊಂಡ್ವಿ ಆಚೆಗೆ ಹೋಗೋಣ ಅಂತ ಹೇಳಿ. ಸೊ ನಿಯರ್ ಇದ್ದಿದ್ದೆ ನನಗೆ ವೆಗಾ ಸಿಟಿ ಮಾಲು. ಸೊ ಅಲ್ಲಿಗೆ ಹೋದ್ವಿ ನಾನು ನನ್ನ ಫ್ರೆಂಡ್ ಜೊತೆ. ಆ್ಯಂಡು ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು ಆ್ಯಕ್ಚುಲಿ. ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹಾಕಿದ್ದೆ, I hope ನೀವು ನೋಡಿರ್ತೀರ ಅಂದ್ಕೊಂಡಿದ್ದೀನಿ ಮಿನಿ ವ್ಲಾಗಲ್ಲಿ. ಸೊ ಮಾಲ್ ಒಳಗಡೆ ಹೋದ್ವಿ. ಆ್ಯಂಡ್ ಫಸ್ಟ್ ಹೋಗಿದ್ದೆ H&M ಏನೋ ಸಾಕಷ್ಟು ಸೇಲ್ ನಡೀತಿದೆ, ಸಾರಿ. ಸೊ ಎಲ್ಲ ಕಡೆ ಇವತ್ತು ನಾನು ಮಾಲಲ್ಲಿ ಯಾವುದೆಲ್ಲ ಬಟ್ಟೆ ಶಾಪ್ ವಿಸಿಟ್ ಮಾಡಿದ್ನೋ ಎಲ್ಲ ಕಡೆ ಸೇಲ್ ನಡೀತಿದೆ. ಆ್ಯಂಡ್ H&M I think ನನಗೇನು ಅಷ್ಟೊಂದು ಅಟ್ರಾಕ್ಟಿವ್ ಅಂತ ಅನ್ನಿಸ್ಲಿಲ್ಲ, ಮೇ ಬಿ ನಿಮ್ಗೆ ಇಷ್ಟ ಆಗಬಹುದೇನೋ. ಆ್ಯಂಡ್ ಅಥವಾ ಇಲ್ಲಿ ಕಲೆಕ್ಷನ್ಸ್ ಕಡಿಮೆ ಇತ್ತು ಅಂತ ಅನ್ನಿಸ್ತು, ನನಗೆ ಗೊತ್ತಿಲ್ಲ. ಬಟ್ ನನಗೇನು ಅಷ್ಟೊಂದು ಏನು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಟೀ ಶರ್ಟ್ ಎಲ್ಲ 399 ರುಪೀಸ್ಗೆಲ್ಲ ಸಿಗ್ತಾಯಿತ್ತು, ಈವನ್ ಶಾರ್ಟ್ಸ್ ಎಲ್ಲ ಕೂಡ. ಸೊ ನಿಮಗೆ ಇಷ್ಟ ಆಗೋರು ನೀವು ಡೆಫಿನೆಟ್ಲಿ ವಿಸಿಟ್ ಮಾಡಿ. ವೆಗಾ ಸಿಟಿ ಮಾಲ್ ಇರೋದು I think BTM second stage ಅನ್ಕೋತೀನಿ ಈ ಲೊಕೇಶನ್ ಇರೋದು. ಸೊ ಸೇಲ್ ನಡೀತಿದೆ, ಡೆಫಿನೆಟ್ಲಿ ವಿಸಿಟ್ ಮಾಡಿ, ಚೆಕ್ಔಟ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು. ಆ್ಯಂಡ್ ಅಲ್ಲಿ ಸಾಕಷ್ಟು ಏನೇನೋ ಏನು ಎಂಡ್ ಆಫ್ the sale ಅಂತೆ, ಹಾಗೆ ಏನೇನೋ ಪ್ಲೇ ಆ್ಯಂಡ್ ವಿನ್ ಅಂತ ಸಾಕಷ್ಟು ಏನೇನೋ ಗೇಮ್ಸ್ ಆ ಥರದ್ದೆಲ್ಲ ನಡೀತಾ ಇತ್ತು. ನಾನು ಪಾರ್ಟಿಸಿಪೇಟ್ ಮಾಡೋಣ ಅಂದ್ಕೊಂಡೆ. ಸೊ I thought ಬೇಡ ಅಂದ್ಕೊಂಡು ವಾಪಸ್ ಹಾಗೆ ಬಂದ್ಬಿಟ್ವಿ ನಾನು ನನ್ನ friend. And this is my outfit for the day. ನನಗೆ ಸಿಕ್ಕಾಬಟ್ಟೆ ಇಷ್ಟ ಆಯಿತು ಆ್ಯಕ್ಚುಲಿ. Okay fine. Next ಏನಾಯಿತು ಅಂದರೆ ಒಬ್ರಿಗೂ ಏನು ಕನ್ನಡ ಸೀರಿಯಲ್ ಆ್ಯಕ್ಟರ್ನ ಮೀಟ್ ಮಾಡಿದ್ವಿ. ಇವರು ಲಕ್ಷಣ ಕಲರ್ಸ್ ಕನ್ನಡ ಸೀರಿಯಲಲ್ಲಿ ಬರ್ತಾರಲ್ಲ, ಸೊ ಅವ್ರವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ, ಸೊ ತುಂಬ ಚೆನ್ನಾಗಿ ಮಾತಾಡಿದ್ರು ಆ್ಯಕ್ಚುಲಿ. ನಾವು ಸೀರಿಯಲ್ನ ಸಿಕ್ಕಾಬಟ್ಟೆ ನೋಡ್ತಾ ಇದ್ವಿ, ನಮ್ಮ ಮನೇಲೆಲ್ಲ ಕೂತು ನೋಡ್ತಾ ಇದ್ವಿ ಲಕ್ಷಣ ಅಂತ. ತುಂಬ ಚೆನ್ನಾಗಿ ಬರ್ತಾಯಿತ್ತು ಸೀರಿಯಲ್ಲು. ಆ್ಯಂಡ್ ಸೊ ಅವರೇ ಇವತ್ತು ಮಾಲಲ್ಲಿ ಸಿಕ್ಕಿದ್ರು ನನಗೆ. ಸೊ ಅವ್ರ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ತುಂಬ ಕೈಂಡಾಗಿ ಮಾತಾಡಿದ್ರು ಆ್ಯಕ್ಚುಲಿ. ಅವ್ರ ಬಗ್ಗೆ ಅಪ್ಡೇಟ್ ಕೊಟ್ಟರು, ಏನು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಏನು ಅಂತ ಹೇಳಿ ಹೇಳಿ. ಆ್ಯಂಡ್ ಅವ್ರ ಪರ್ಮಿಷನ್ ತಗೊಂಡು ನಾನು ಶೂಟ್ನ ಮಾಡಿದೆ. She is like okay no problem, ನೀವು ಶೂಟ್ ಮಾಡ್ಬೋದು ಅಂತಲೇ ಹೇಳಿದ್ರು. ಆ್ಯಂಡ್ ಜಸ್ಟ್ 2 minutes ಅಷ್ಟೇ ನಾನು ಅವ್ರ ಜೊತೆ ಮಾತಾಡ್ಸೋದು, because ಅವ್ರವ್ರ ಪ್ರೈವೇಟ್ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಬಂದಿರ್ತಾರೆ. I thought disturb ಎಲ್ಲ ಮಾಡೋದು ಬೇಡ ಅಂತ ಹೇಳಿ ಒಂದು 2 ಮಿನಿಟ್ಸ್ ಹಾಗೆ ಮಾತಾಡ್ಬಿಟ್ಟು ಒಂದು ಫೋಟೋ ತೊಗೊಂಡು ಅವ್ರ ಜೊತೆ ಅಲ್ಲಿಂದ ಹೊರಟೆ. ಆ್ಯಂಡ್ ನಾನು ನನ್ನ ಫ್ರೆಂಡು ಮಾಲ್ಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಬರ್ಗರ್ ಅಂತೂ ವಿತೌಟ್ ಮಿಸ್ ತಿನ್ನಲೇಬೇಕು. ಸೊ ಎರಡು ವೆಜ್ ಬರ್ಗರ್ ತೊಗೊಂಡ್ವಿ. ನಾನು ನಾನ್ ವೆಜ್ಜೇ ತಿನ್ನೋಣ ಅಂದ್ಕೊಂಡೆ, because ಈ ಮೇಡಮ್ ಇವತ್ತು ಸ್ಯಾಟರ್ಡೇ ತಿನ್ನಲ್ಲ ಅಂತ ಹೇಳಿದ್ರು, ಅದಕ್ಕಾಗಿ ಏನು ವೆಜ್ಜೇ ತಿನ್ನಬೇಕಾಗಿ ಬಂತು. ಸೊ ವೆಜ್ ಬರ್ಗರು ಹಾಗೆ ಫ್ರೆಂಚ್ ಫ್ರೈಸ್ ಆ್ಯಂಡ್ ಕೋಕ್ನೆಲ್ಲ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಇನ್ನೊಬ್ರು ಫ್ರೆಂಡ್ ನಮ್ಮ ಜೊತೆ ಜಾಯ್ನ್ ಆದ್ಲು, ಯಾಮಿನಿ. ಸೊ ಅವಳು ಗಾಡಿ ತೊಗೊಂಬರ್ಬೇಕಾಗಿತ್ತು ಪಾರ್ಕಿಂಗಿಂದ. ಸೊ ಹಾಗಾಗಿ ನಾನು ಸೌಮ್ಯ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ಮೂರು ಜನನೂ ಆಚೆ ಹೋದ್ವಿ. ಅಟ್ ಲಾಸ್ಟಲ್ಲಿ ಅಂದ್ಕೊಂಡ್ವಿ ಇನ್ನೊಂದು ಸ್ವಲ್ಪ ಕೂತ್ ಮಾತಾಡಬೇಕಲ್ಲ, ಏನಾದ್ರು ಒಂದು ರೀಸನ್ ಬೇಕಲ್ಲ, ಹಾಗಾಗಿ ಒಂದು ಐಸ್ ಕ್ರೀಮ್ ಪಾರ್ಲರ್ನ ನೋಡಿಕೊಂಡು ಅಲ್ಲಿ ಕೂತು ಐಸ್ ಕ್ರೀಮ್ ತಿನ್ನೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಆ್ಯಂಡ್ ಅವರಿಬ್ಬರು ಚಾಕ್ಲೇಟ್ ಫ್ಲೇವರ್ ತೊಗೊಂಡು, ನಾನು ಮ್ಯಾಂಗೋ ಫ್ಲೇವರ್ ಏನೋ ತೊಗೊಂಡೆ. ಐಸ್ ಕ್ರೀಮ್ ಪರ್ಸನ್ ಅಲ್ಲ ನಾನು, ಬಟ್ ಈ ಥರ ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಮಾಡೋಕ್ಕೆ ಏನು ಬೇಕೋ, ಏನು ತಿನ್ನಬೇಕೋ, ಎಲ್ಲಿಗೆ ಹೋಗ್ಬೇಕಂದ್ರೆ ಇಂಥೊಂದು ಪ್ಲೇಸಸ್ನ ಚೂಸ್ ಮಾಡ್ಕೊಂಡು ಕುತ್ಕೋತೀವಿ. ಆ್ಯಂಡ್ ಬೈ the way, ನಾವು ಹೋದಾಗ ಯಾರೂ ಇರಲಿಲ್ಲ, ಶಾಪೆಲ್ಲ ಸಿಕ್ಕಾಪಟ್ಟೆ ಖಾಲಿ ಖಾಲಿ ಆಗಿತ್ತು. ಸೊ ನಮಗೆ ಒಳ್ಳೆ ಟೈಮು. ಆ್ಯಂಡ್ ನಾವು ಮೂರು ಜನ ಅಂತೂ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ. ಲೈಫ್ ಬಗ್ಗೆ ಆಗಿರ್ಬೋದು, ಏನು ಸೋಷಿಯಲ್ ಮೀಡಿಯಾ ಬಗ್ಗೆ ಆಗಿರ್ಬೋದು, ನಮ್ಮ ಕರಿಯರ್ ಬಗ್ಗೆ ಆಗಿರ್ಬೋದು, ಸಿಕ್ಕಾಪಟ್ಟೆ ಮಾತಾಡಿದ್ವಿ. ಆ್ಯಂಡ್ ನಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಆಗಿರ್ಬೋದು, ಆ್ಯಂಡ್ ನಮ್ಮ ಮತ್ತೆ ಶೂಟ್ಸ್ ಎಲ್ಲ ಮಾಡಬೇಕಾಗುತ್ತೆ ನಾನು ಯಾಮಿನಿ ಜೊತೆಯಾಗಿ. ಸೊ ಅದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಆ್ಯಂಡ್ ಸಿಕ್ಕಾಪಟ್ಟೆ ನಗಾಡಿದ್ದೀವಿ. ಆ್ಯಂಡ್ ಸಿಕ್ಕಾಪಟ್ಟೆ ಏನಂತಾರೆ ಮ್ಯಾರೇಜಸ್ ಬಗ್ಗೆ ಆಗಿರ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ಗರ್ಲ್ಸ್ ಇದ್ದಾಗ ಸ್ವಲ್ಪ ಬೇಜಾನ್ ಟಾಕ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಅದು ಎಲ್ಲ ಇದ್ದೇ ಇರುತ್ತೆ ನಾವು ಯಾವಾಗಲೂ ಏನು ಗರ್ಲ್ಸ್ ಎಲ್ಲ ಸೇರಿದ್ದಾಗ. ಸೊ ಅದ್ರ ಬಗ್ಗೆ ಎಲ್ಲ ಫನ್ ಮಾಡ್ತಾಯಿದ್ವಿ. ಆ್ಯಂಡ್ ಹೀಗೆ ನಡೀತಾ ಇರುತ್ತಲ್ಲ ನಮ್ಮ ಆಫೀಸಲ್ಲಿರೋರ ಬಗ್ಗೆ ಕಾಲು ಎಳ್ಕೊಂಡು ನಮ್ಮ ಪರ್ಸ್ನಲ್ ಲೈಫ್ ಏನಾಗ್ತದೆ ಅಂತ. I hope ನೀವೆಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡೇ ಇರ್ತೀರಾ. ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದು ಒಂದು ಚಿಕ್ಕ ಪುಟ್ಟದ್ದು, ಮಾತಾಡೋದೆಲ್ಲ ಇರೋಕ್ಕಾಗಲ್ಲ, ಬಟ್ ಎಸ್. ಅದಾದಮೇಲೆ ನಮ್ಮ ಸ್ನ್ಯಾಪ್ ಕ್ವೀನ್ ಸೌಮ್ಯ ಅವ್ರಿಗೆ ಯಾಮಿನಿ ಏನು ಫೋಟೋ ತೆಗ್ಕೊಡ್ತಾಯಿದ್ರು ಸ್ನ್ಯಾಪ್ಗೆ ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. I hope ನಿಮ್ಗೆ ಇಷ್ಟ ಆಗಿರ್ಬೋದು, ಅಥವಾ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಈ ವಿಡಿಯೋ ನೋಡ್ತೀರಾ, ಡೆಫಿನೆಟ್ಲಿ ನನಗೆ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. And thank you so much ನಿಮ್ಮೆಲ್ಲ ಸಪೋರ್ಟ್ಗೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you so much.